ಕೆಂಡಮಂಡಲದಂತೆ ಉರಿಯುತ್ತಿರುವ ಈ ಭೂಮಂಡಲದಲ್ಲಿ ಅಗ್ನಿಪುತ್ರನಾಗಿ ಜನಿಸಿದ ಗಂಡುಗಲಿ ಈ ಭೂಪತಿ. ಬಟ್ ಇಂದಿನ ವಾಸ್ತವ ಜಗತ್ತಿಗೆ ನಾನೇ ಅಧಿಪತಿ. ದುರ್ಗದ ಪ್ರಖ್ಯಾತ ಅರಸ ಐದನೆಯ ಮದಕರಿ ನಾಯಕ ನನ್ನ ಹಿರಿಯ ವಂಶಸ್ಥ. ನಾ ಕೂಡ ಪಾಳೆಗಾರರ ವಂಶದಲ್ಲಿ ಹುಟ್ಟಿದ ಪ್ರಕಾರ ಇಂದಿನ ವಿಸ್ಮಯಕಾರಿ ಭೂಗತ ಪ್ರಪಂಚದಲ್ಲಿ ನಾ ನಾಯಕನಾಗಿ ಮೆರೆಯಲೇಬೇಕು. ಇಲ್ಲದಿದ್ದರೆ ಭೂಪತಿ ಎನ್ನುವ ಹೆಸರಿಗೆ ಬೆಲೆ. ಈ ಊರಲ್ಲಿ ನನಗೆ ಸರಿಸಮರಾಗಿ ನಿಲ್ಲುವ ಗಂಡು ಆ ಜಮೀನ್ದಾರು ಪ್ರೇಮರಾಜ ಮಾತ್ರ. ಪ್ರೇಮರಾಜ ನಿನ್ನ ಸೋದರ ಮಾವನಿಗೆ ಬಿಟ್ಟ ಬಾಣವೇ ನಿನಗೂ ಬಿಟ್ಟು ಸತ್ತ ನಂತರ ಬೆಳದಿಂಗಳ ಬಾಲೆ ನಕ್ಷತ್ರದಂತೆ ಒಲಿಯುವುದು ಮಿನುಗುತ್ತಿರುವ ಆ ನಿನ್ನ ತಂಗಿ ಬಿಂದು. ಆ ಬಿಂದು ಎನ್ನುವ ಚಂದ್ರ ಚಕೋರಿ ಕಾಮದ ಸುಖವನ್ನುಂಡು ಸಂತೈಸುವ ಈ ನಾಯಕ ಈ ಭೂಪತಿ. ಒಂದ್ ಬಿಂದು, ರೈತರು ಬೇಡುವುದು ಒಳ್ಳೆ ಫಲವನ್ನು, ಬಡವರು ಬೇಡುವುದು ಒಳ್ಳೆಯ ಊಟವನ್ನು, ಬಟ್ ನಾ ಬೇಡುವುದು ನಿನ್ನ ದೇಹದಾಂಗವನ್ನು ಬಿಂದು. ನೀ ಮಗುವಾಗು, ಮಗುವು ಬಲು ಕಾಂತಿ ಕಣೆ, ನಿನ್ನ ಮಗುವು ಬಲು ಕಾಂತಿ ಕಣೆ. ಆದರೆ ತಂದಿತು ನಮ್ಮಿಬ್ಬರ ನಡುವೆ ಬರೀ ಕ್ರಾಂತಿ. ಆದರೂ ಕೊನೆಗೂ ಸಿಗಲಿಲ್ಲ ನನ್ನ ಕಾಮಕ್ಕೆ ಶಾಂತಿ. ಒಂದಲ್ಲ ಒಂದು ದಿನ ಈ ಪ್ರಕೃತಿಯ ಸೌಂದರ್ಯದಲ್ಲಿ ಮಡಿಲಿನಲ್ಲಿ ನಿನ್ನ ಶೀಲವೆಂಬ ಬೀದಿಗೆಳೆಯಲು ನಾ ಕಾಮುಕನೆಂಬುದು ಮೈ ತೊಳೆಯದಿದ್ದರೆ ನಾನು ಪಾಳೆಗಾರರ ವಂಶದ ಭೂಪತಿಯೇ ಅಲ್ಲ. ಪ್ರೇಮರಾಜ, ನಾನು ನಿನಗೆ ಈ ನಾಟಕದಲ್ಲಿ ಬಿಡುತ್ತಿರುವ ಮೊದಲನೇ ಅಸ್ತ್ರ.